gruhalakshmi ಹಣ ಯಾವಾಗ ಬರುತ್ತೆ ಅಂತ ಎಲ್ಲರೂ ಕಾತುರದಿಂದ ಕಾದು ಕೂತಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳುವ ಪ್ರಕಾರ ಇವತ್ತು ಬರುತ್ತೆ, ನಾಳೆ ಬರುತ್ತೆ, ನಾಡ್ದ ಬರುತ್ತೆ, ಸ್ವಲ್ಪ ಲೇಟ್ ಆಗಿದೆ, ಬಟ್ ಖಂಡಿತವಾಗ್ಲೂ ಬಂದೇ ಬರುತ್ತೆ ಅಂತ ಹೇಳ್ತಾನೆ ಬರ್ತಾ ಇದ್ದಾರೆ. ಬಟ್ ಆದರೆ ಇದುವರೆಗೂ ಎಲ್ರಿಗೂ gruhalakshmi ಹಣ ಇನ್ನೂ ಯಾರೂ ಕೈಗೆ ಸಿಕ್ಕಿಲ್ಲ. ಹೌದು, 11ನೇ ಕಂತು ಹಾಗೂ 12ನೇ ಕಂತು ಈಗ ನೆಕ್ಸ್ಟ್ 13ನೇ ಕಂತಿಗೆ ಕಾಲಿಡ್ತಾ ಇದೆ ಅಂತ ಹೇಳ್ಬೋದು. ಇನ್ನೇನು gruhalakshmi ಹಣ 15ನೇ ತಾರೀಕು ಬರುತ್ತೆ ಅಂತ ಹೇಳಿದ್ರು, ಬಟ್ ಆದರೆ ಬರಲಿಲ್ಲ. ಅದಾದ ನಂತರ 20ರ ಒಳಗೆ ಬರುತ್ತೆ ಅಂತಂದ್ರು ಬರಲಿಲ್ಲ. ಅದಾದ ನಂತರ 30ರ ಒಳಗಡೆ ಬರುತ್ತೆ ಅಂತಂತಂದ್ರು ಇನ್ನೂ ಬಂದಿಲ್ಲ. ಮತ್ತೆ ಈಗ ಇದೇ ತಿಂಗಳಲ್ಲಿ 20ನೇ ತಾರೀಕು ಒಳಗಡೆ ಬರಬಹುದು ಅಂತ ಎಲ್ಲರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ. gruhalakshmi ಹಣ ಈ ಒಂದು 12 ಜಿಲ್ಲೆಗಳಿಗೆ ಬಿಡುಗಡೆ ಆಗೋಕೆ ಸಿದ್ಧ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಹಾಗಾದ್ರೆ ಬನ್ನಿ ನೋಡೋಣ ಈ 12 ಜಿಲ್ಲೆಗಳು ಯಾವ್ಯಾವು ಅಂತ. ಬೆಳಗಾವಿ, ಕಲಬುರಗಿ, ಬೀದರ್, ವಿಜಯಪುರ, ಬಳ್ಳಾರಿ, ರಾಯಚೂರು, ಗದಗ, ಬಾಗಲಕೋಟೆ, ಹಾವೇರಿ, ಕೊಪ್ಪಳ, ಯಾದಗಿರಿ, ಚಿತ್ರದುರ್ಗ, ಬೆಂಗಳೂರು, ಕೋಲಾರ ಜಿಲ್ಲೆಗಳಿಗೆ ಹಣ ಬಿಡುಗಡೆಯಾಗಲಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಒಂದು gruhalakshmi ಹಣ ಬರಬಹುದು ಅಂತ ಎಕ್ಸ್ಪೆಕ್ಟೇಷನ್ ಇದೆ. ಹಾಗಾದ್ರೆ ಯಾವಾಗ ಬರುತ್ತೆ ಅಂತ ಕಾದು ನೋಡೋದು ಬಾಕಿ ಇದೆ. ಓಕೆ, ಇದೇ ರೀತಿ ಇನ್ನಷ್ಟು gruhalakshmi ಅಪ್ಡೇಟ್ಗಳು ಬೇಕು ಅಂತಂದರೆ ನಮ್ಮ UTV Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಸಿಗೋಣ, ಬಾಯ್.